ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ತುಂಬ ಧನ್ಯವಾದಗಳು ಪ್ರತಿಯೊಬ್ಬರಿಗೂ. ಯಾಕಪ್ಪ ಅಂತಂದರೆ ನಿಮ್ಮ ಸಮಯ ಕೊಟ್ಟು ಈ ಸ್ಟೋರಿ ಕೇಳಿದ್ದಕ್ಕೆ. ನೀವು ಇಷ್ಟಪಡುವ ವ್ಯಕ್ತಿಗೂ ನಿಮ್ಮ ಮೇಲೆ ಲವ್ ಇದೆ ಎನ್ನುವುದನ್ನು ಕಂಡುಹಿಡಿಯಲು ಇಲ್ಲಿದೆ. ನಿಮಗೆ ಯಾರ ಮೇಲಾದರೂ ಕ್ರಶ್ ಆಗಿದ್ದರೆ ಆ ವ್ಯಕ್ತಿಗೂ ನಿಮ್ಮ ಮೇಲೆ ಕ್ರಶ್ ಆಗಿದೆಯಾ ಎನ್ನುವುದನ್ನು ಕಂಡುಹಿಡಿಯಲು ಇಲ್ಲಿದೆ ನೋಡಿ. ಜೀವನದಲ್ಲಿ ಪ್ರತಿಯೊಬ್ಬರೂ ಯಾರಲ್ಲಾದರೂ ಕ್ರಶ್ ಆಗಿರುತ್ತಾರೆ. ಆದರೆ ಅದನ್ನು ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಿಮ್ಮದು ಒನ್ ಸೈಡ್ ಲವ್ ಆಗಿದ್ದರೆ ನೀವು ನಿಮ್ಮ ಕ್ರಶ್ ಬಗ್ಗೆ ಏನೇನು ಯೋಚಿಸುತ್ತಿದ್ದೀರೋ ಅದೇ ರೀತಿಯ ನಿಮ್ಮ ಕ್ರಶ್ ಕೂಡ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆಯೇ ಎಂದು ತಿಳಿಯಲು ಇಲ್ಲಿದೆ ಕೆಲವು. ಎಮೋಜಿಯೊಂದಿಗೆ ಪ್ರೀತಿಯ ಸಂದೇಶ. ಮೆಸೇಜ್ ಮಾಡುವ ಸಮಯದಲ್ಲಿ ನಿಮ್ಮ ಕ್ರಶ್ ನಿಮ್ಮೊಂದಿಗೆ ಎಮೋಜಿಯನ್ನು ಹೆಚ್ಚು ಬಳಸಿದರೆ ಅವರಿಗೂ ನಿಮ್ಮ ಮೇಲೆ ಕ್ರಶ್ ಇದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಅವರು ತನ್ನ ಹೃದಯದ ಸಂದೇಹವನ್ನು ಎಮೋಜಿಯ ಮೂಲಕ ನಿಮಗೆ ತಿಳಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದರ್ಥ. ವೈಯಕ್ತಿಕ ವಿಷಯಗಳ ಹಂಚಿಕೊಳ್ಳಿ. ನಿಮ್ಮ ಕ್ರಶ್ ನಿಮ್ಮೊಂದಿಗೆ ಅವರ ವೈಯಕ್ತಿಕ ವಿಷಯಗಳನ್ನು, ಮನೆಯ ವಿಷಯಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ ಅವರು ನಿಮ್ಮನ್ನು ಪ್ರೀತಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಏಕೆಂದರೆ ಯಾವುದೇ ವ್ಯಕ್ತಿಯ ತನ್ನ ಹೃದಯಕ್ಕೆ ಹತ್ತಿರವಾದವರ ಬಳಿ ಅಷ್ಟೇ ಮನಸ್ಸು ಬಿಚ್ಚಿ ಮಾತನಾಡುತ್ತಾರೆ, ವೈಯಕ್ತಿಕ ವಿಷಯವನ್ನು ಹಂಚಿಕೊಳ್ಳುತ್ತಾರೆ. ಭೇಟಿಯಾಗಲು ಸಿದ್ಧವಾಗಿದ್ದರೆ. ನಿಮ್ಮ ಕ್ರಶ್ ಪ್ರತಿಸಲ ನಿಮ್ಮನ್ನು ಭೇಟಿಯಾಗಲು ಸಿದ್ಧವಾಗಿದ್ದರೆ ನಿಮ್ಮನ್ನು ಭೇಟಿಯಾಗುವುದೆಂದರೆ ಅವರಿಗೂ ಖುಷಿಯಾಗಿರುತ್ತದೆ. ಅವರು ಮತ್ತೆ ಮತ್ತೆ ನಿಮ್ಮನ್ನು ಭೇಟಿಯಾಗುವ ಬಗ್ಗೆ ಮಾತನಾಡಿದರೆ ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ಅರ್ಥ ಮಾಡಿಕೊಳ್ಳಿ. ಹೇಳಿಕೊಳ್ಳಲು ಹೆದರುತ್ತಾರೆ. ಸಾಮಾನ್ಯವಾಗಿ ಹೆಚ್ಚಿನವರು ಆ ವ್ಯಕ್ತಿಯ ತನ್ನ ಬಗ್ಗೆ ತಪ್ಪಾಗಿ ತಿಳಿಯುತ್ತಾಳೆಯೇ ಅಥವಾ ತನ್ನಲ್ಲಿ ಮಾತನಾಡುವುದನ್ನು ನಿಲ್ಲಿಸುತ್ತಾರೋ ಎನ್ನುವ ಭಯದಿಂದಲೇ ಹೆಚ್ಚಿನವರು ತಮ್ಮ ಕ್ರಶ್ಗೆ ಲವ್ ಪ್ರಪೋಸ್ ಮಾಡುವುದಿಲ್ಲ. ಹಾಗಾಗಿ ನಿಮ್ಮ ಕ್ರಶ್ಗೆ ಪ್ರಪೋಸ್ ಮಾಡಲು ನೀವು ಮನಸ್ಸು ಮಾಡಿದಾಗಲೆಲ್ಲ ಈ ಟಿಪ್ಸ್ ಮೂಲಕ ಈ ವ್ಯಕ್ತಿಯ ಬಗ್ಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ತಿಳಿದುಕೊಳ್ಳಿ. ನಿಮ್ಮನ್ನು ಅಡ್ಡ ಹೆಸರಿಂದ ಕರೆದರೆ. ನಿಮ್ಮ ಕ್ರಶ್ ನಿಮ್ಮನ್ನು ನಿಮ್ಮ ಅಡ್ಡ ಹೆಸರಿಂದ ಕರೆದರೆ ಅಥವಾ ನಿಮ್ಮ ಫೋನ್ ನಂಬರನ್ನು ಅಡ್ಡ ಹೆಸರೊಂದಿಗೆ ಅವರ ಫೋನ್ನಲ್ಲಿ ಸೇವ್ ಮಾಡಿಟ್ಟಿದ್ದರೆ ಅವರು ನಿಮ್ಮನ್ನು ಇಷ್ಟಪಡುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ನಾವು ಯಾವುದೇ ಪ್ರತಿಯೊಬ್ಬರ ಫೋನ್ ನಂಬರನ್ನು ಅಡ್ಡ ಹೆಸರಿನಿಂದ ಸೇವ್ ಮಾಡುವುದಿಲ್ಲ. ನಮಗೆ ಹತ್ತಿರವಾದ ವ್ಯಕ್ತಿಗಳ ನಂಬರ್ ಅಷ್ಟೇ ಅಡ್ಡ ಹೆಸರಿನಿಂದ ಸೇವ್ ಮಾಡಿರುತ್ತಾರೆ. ನಿಮ್ಮ ಜೊತೆ ಮಾತನಾಡಲು ಬಯಸಿದರೆ. ನಿಮ್ಮ ಕ್ರಶ್ಗೆ ನಿಮ್ಮ ಮೇಲೂ ಯಾವುದೋ ಮೂಲೆಯಲ್ಲಿ ಸ್ವಲ್ಪವಾದರೂ ಕ್ರಶ್ ಇದ್ದರೆ ಅವರು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಾರೆ. ನೀವು ಅವರಿಗೆ ಕರೆ ಮಾಡಿ, ಅವರಿಗೆ ಮೆಸೇಜ್ ಮಾಡಿ. ನೀವು ಕಾಲ್ ಮಾಡಿದಾಗ ಅಥವಾ ಮೆಸೇಜ್ ಮಾಡಿದಾಗಲೆಲ್ಲ ಅವರು ನಿಮ್ಮ ಮೆಸೇಜ್ಗೆ ತಕ್ಷಣ ಉತ್ತರ ನೀಡಿದರೆ, ನಿಮ್ಮೊಂದಿಗೆ ನಿಮ್ಮೊಂದಿಗೆ ಬಹಳ ಕಾಲ್ನಲ್ಲಿ ಮಾತನಾಡಿದರೆ ನಿಮ್ಮ ಕ್ರಶ್ ನಿಮ್ಮ ಮೇಲೆ ಕ್ರಶ್ ಇದೆ ಎಂದು ಅರ್ಥ.
ಕೆಲವೊಂದು ಟೈಮ್ನಲ್ಲಿ ನಿಮಗೆ ಅರ್ಥವಾಗಿಲ್ಲ ಅಂತಂದರೆ ನಿಮ್ಮ ಫ್ರೆಂಡ್ಸ್ನಲ್ಲಿ ಲವ್ ಮಾಡಿರ್ತಾರೆ ಕೆಲವೊಬ್ಬರು ಜನರು, ಅವರಿಗೆ ಕೇಳಿ, ಅವರು ತುಂಬ ಕ್ಲಿಯರಾಗಿ ಹೇಳುತ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.